ನಮಸ್ಕಾರ ವೀಕ್ಷಕರೇ, ಪ್ರಜಾಪ್ರತಿಧ್ವನಿ ನ್ಯೂಸ್ಗೆ ಸ್ವಾಗತ. ನಾನು ಋಷಿಕಾ ನಾಗ್. ವಿವಿಧ ಬೇಡಿಕೆಗೆ ಪತ್ರಕರ್ತರು ಆಗ್ರಹಿಸಿ ಪ್ರತಿಭಟಿಸಿದ್ದಾರೆ. ಪತ್ರಕರ್ತರ ಧ್ವನಿ ಸಂಘಟನೆಯಿಂದ ಬೆಳಗಾವಿಯಲ್ಲಿ ಬೃಹತ್ ಪ್ರತಿಭಟನೆ ಮಾಡಿದ್ದಾರೆ. ರಾಜ್ಯ ಸರ್ಕಾರದ ನಡೆ ಹಾಗೂ ಮಲತಾಯಿ ಧೋರಣೆ ಖಂಡಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪತ್ರಕರ್ತರ ವಿವಿಧ ಬೇಡಿಕೆಗೆ ಆಗ್ರಹಿಸಿ ಕಾ ನೀ ಪ ಧ್ವನಿ ಸಂಘಟನೆಯಿಂದ ಬೆಳಗಾವಿಯಲ್ಲಿ ಬೃಹತ್ ಪ್ರತಿಭಟನೆ ಧರಣಿ ನಡೆಯಿತು. ರಾಜ್ಯದಲ್ಲಿರುವ ಎಲ್ಲ ಕಾರ್ಯನಿರತ ಪತ್ರಕರ್ತರಿಗೆ ಸರ್ಕಾರವು ರಕ್ಷಣೆ, ಬಸ್ ಪಾಸ್ ಮತ್ತು ಇನ್ನಿತರ ಸೌಲಭ್ಯಗಳನ್ನು ನೀಡುವಂತೆ ಆಗ್ರಹಿಸಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯಿಂದ ಸೋಮವಾರ ಬೆಳಗಾವಿ ಸುವರ್ಣಸೌಧದ ಮುಂದೆ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ರವರ ನೇತೃತ್ವದಲ್ಲಿ ಸಾವಿರಾರು ನೊಂದ ಪತ್ರಕರ್ತರು ಹೋರಾಟದಲ್ಲಿ ಭಾಗವಹಿಸಿ ರಾಜ್ಯ ಸರ್ಕಾರದ ನಡೆ ಹಾಗೂ ಮಲತಾಯಿ ಧೋರಣೆ ಖಂಡಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಕೆ ಮುನಿಯಪ್ಪ ನಗರಾಭಿವೃದ್ಧಿ ಸಚಿವರಿಗೆ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ರವರು, ಎಲ್ಲಾ ಪತ್ರಕರ್ತರಿಗೂ ವೃತ್ತಿ ಸಂಬಂಧಿತ ಚಟುವಟಿಕೆಗಳ ಕಾರ್ಯನಿರ್ವಹಿಸಲು ರಾಜ್ಯಾದ್ಯಂತ ಓಡಾಡಲು ಉಚಿತ ಬಸ್ ಪಾಸ್ ವ್ಯವಸ್ಥೆ ಕಲ್ಪಿಸಬೇಕು. ಸರ್ಕಾರ ಹಾಗೂ ಸಾರ್ವಜನಿಕರ ಮಧ್ಯೆ ಸಂಪರ್ಕ ಸೇತುವೆಯಾಗಿ ಪ್ರಾಣದ ಹಂಗನ್ನು ತೊರೆದು ನಿಸ್ವಾರ್ಥ ಸೇವೆಯಲ್ಲಿ ತೊಡಗಿರುವ ರಾಜ್ಯದ ಸಮಸ್ತ ಪತ್ರಕರ್ತರಿಗೆ ಈ ಕೂಡಲೇ ಸರ್ಕಾರ ಪತ್ರಕರ್ತರ ರಕ್ಷಣಾ ಕಾಯ್ದೆ ಶೀಘ್ರ ಜಾರಿಗೊಳಿಸಬೇಕು. ವಾರ್ತಾ ಇಲಾಖೆಯಲ್ಲಿ ಪ್ರಸ್ತುತ ಖಾಲಿ ಇರುವ 300ಕ್ಕೂ ಅಧಿಕ ಸಿಬ್ಬಂದಿಯನ್ನು ಸರ್ಕಾರ ಕೂಡಲೇ ನೇಮಕಗೊಳಿಸಬೇಕು. Press Register General of India ಹಾಗೂ ಡಿಜಿಟಲ್ ಮಾಧ್ಯಮ ಪತ್ರಕರ್ತರಿಗೂ ವಿಧಾನಸೌಧ, ವಿಕಾಸಸೌಧ ಪ್ರವೇಶಿಸಲು ಮುಕ್ತ ಅವಕಾಶ ಒದಗಿಸಬೇಕು. ರಾಜ್ಯದ ಕಾರ್ಯನಿರತ ಪ್ರತಿಯೊಬ್ಬ ಪತ್ರಕರ್ತರುಗಳಿಗೂ ಜೀವ ವಿಮಾ ಸೌಲಭ್ಯವನ್ನು ಸರ್ಕಾರ ಒದಗಿಸಬೇಕು. ನಾಡಿನ ಪತ್ರಕರ್ತರ ಹಿತಕ್ಕಾಗಿ ಪತ್ರಕರ್ತರ ಅಭಿವೃದ್ಧಿ ನಿಗಮ ಸ್ಥಾಪಿಸಬೇಕು. ಪತ್ರಕರ್ತರು ಕರ್ತವ್ಯ ನಿರ್ವಹಿಸುವಾಗ ಸಹಜ ಸಾವು ಹಾಗೂ ಅಪಘಾತದಿಂದ ಮೃತಪಟ್ಟರೆ ಆ ಪತ್ರಕರ್ತರ ಕುಟುಂಬಕ್ಕೆ ಸರ್ಕಾರದಿಂದ 10 ಲಕ್ಷ ರುಗಳ ಪರಿಹಾರ ಒದಗಿಸಬೇಕು. ಪತ್ರಕರ್ತರ ಮಾಶಾಸನ ನಿಯಮಗಳನ್ನು ಸರಳೀಕರಿಸಿ ಸಂಕಷ್ಟದಲ್ಲಿರುವ ಹಿರಿಯ ಪತ್ರಕರ್ತರಿಗೆ ಸರ್ಕಾರ ನೆರವಾಗಬೇಕು ಸೇರಿದಂತೆ ಹಲವಾರು ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಇಸಾಕ್ ಎಂ ಸೇರಿದಂತೆ ಕಾ ನೀ ಪ ಧ್ವನಿ ಮುಖಂಡರು ಮಾತನಾಡಿದರು.
ಮೂಲೆಯಿಂದ ಆಗಮಿಸಿರುವ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಈ ಸಂದರ್ಭದಲ್ಲಿ ನಮಿಸುತ್ತಾ, ಇನ್ನು ರಾಜ್ಯದಲ್ಲಿ ಏನು ನಮಗೆ ಬಹಳಷ್ಟು ಮೂಲಭೂತ ಸೌಕರ್ಯಗಳು ಬರಬೇಕು, ಬಂದಿಲ್ಲ. ಮುಂದಿನ ದಿನದಾಗೆ ಕಾನೂನು ಹೋರಾಟ ಮುಖಾಂತರ ಇಡೀ ಕರ್ನಾಟಕ ಪತ್ರಕರ್ತರ ರಕ್ಷಣಾ ಕಾಯ್ದೆ ಕುರಿತಂತೆ ರಾಷ್ಟ್ರ ಮಟ್ಟದಲ್ಲಿ ಪತ್ರಕರ್ತರ ರಕ್ಷಣಾ ಕಾಯ್ದೆ ಜಾರಿಯಾಗೋವರೆಗೂ ಹೋರಾಟ ನಿಲ್ಲಲ್ಲ ಅಂತ ನಿಮ್ಮ ಮುಂದೆ ನಾನು ಮಾತು ಕೊಡ್ತಾ ಇದ್ದೀನಿ. ಇದ್ರ ಜೊತೆ ಜೊತೆಯಾಗಿ ಇವತ್ತು ಸರ್ಕಾರಗಳು ರಕ್ಷಣಾ ಕಾಯ್ದೆ ಇಂಪ್ಲಿಮೆಂಟ್ ಮಾಡಬೇಕು. ಇವತ್ತು ಕೆಲಸಕ್ಕೆ ಬರ್ದವರಿಗೆಲ್ಲ ಇವತ್ತು ಬಸ್ ಪಾಸ್ ಕೊಟ್ಟಿದ್ದಾರೆ. ನಾವು ವೃತ್ತಿ ನಿರತ ಕಾರ್ಯ ಮಾಡೋಕ್ಕೂ ಕೊಡ್ತಾ ಇಲ್ಲ. ಸಿದ್ದರಾಮಯ್ಯಗೊಂದು ಇದು ಈ ಸಂದರ್ಭಕ್ಕೆ ನಾಚಿಕೆ ಆಗ್ಬೇಕ್ರಿ ಈ ವಿಚಾರದಲ್ಲಿ. ಇವತ್ತು ಮಹಿಳೆಯರಿಗೆ ಆಧಾರ್ ಕಾರ್ಡ್ ಕೊಟ್ಟಿರಿ, ಯಾರಪ್ಪನ ಗಂಟಂತ ಕೊಟ್ಟಿರಿ ನೀವು? ಪತ್ರಕರ್ತರ ಕೊಡಿ, ಸಂತೋಷ. ನಮಗೆ ಯಾಕ್ರಿ ಇಷ್ಟೆಲ್ಲ ಮಾನದಂಡಗಳು ಸಿದ್ದರಾಮಯ್ಯವರೇ? ಈ ವಿಚಾರದಲ್ಲಿ ಆದಷ್ಟು ಒಂದು ದೃಢ ಹೆಜ್ಜೆ ಇಡಿರಿ. ಎಷ್ಟು ದಿನ ನೀವು ಅಧಿಕಾರದಾಗ ಉಳಿತಿರೋ ಗೊತ್ತಿಲ್ಲ, ಇರೋದ್ರೊಳಗಡೆ ನಾಲ್ಕು ಒಳ್ಳೆ ಕೆಲಸ ಮಾಡಂತ ಹೇಳ್ತಾ, ಸ್ಮಶಾನವು ಘಮಘಮಿಸುತ್ತಿದೆ, ಸ್ಮಶಾನವು ಘಮಘಮಿಸುತ್ತಿದೆ ಶವಗಳಿಗಿಟ್ಟ ಹೂಗಳಿಂದ, ಆದರೆ ಊರು ತುಂಬ ನಾರುತ್ತಿದೆ ಕೊಳೆತ ಮನಸ್ಸುಗಳಿಂದ ಅಂತ ಹೇಳುತ್ತಾ, ಆ ಕೊಳೆತಂಥ ಮನಸ್ಸುಗಳು ಇಂದಿಗೂ ಇನ್ನೆಂದಿಗೂ ನೀವಾಗಲಿ ನಾವಾಗಲಿ ಆಗಬಾರದೆಂಬ ಒಂದು ವಾಕ್ಯದೊಂದಿಗೆ ಇದನ್ನ ಪ್ರತಿಯೊಬ್ಬರು ರಾಜಕಾರಣಿಗಳಿರ್ಬೋದು, ನಾವುಗಳಿರ್ಬೋದು, ನಾಲ್ಕು ಒಳ್ಳೆ ಕೆಲಸ ಮಾಡೋದ್ರ ಮುಖಾಂತರ ಇರುವಂಥ ಜೀವನವನ್ನು ಒಂದು ನೆಮ್ಮದಿಯಾಗಿ ಸಾಕ್ಬೇಕಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ, ಇವತ್ತು ನೋಡಿ ಸರ್ಕಾರ ಬರೀ ಕೇವಲ ದಿನಪತ್ರಿಕೆ ಇರೋಂಥವ್ರಿಗೆ ಮಾತ್ರ ಮಾಶಾಸನ ಕೊಡ್ತಾ ಇದೆ, ಸ್ಪಷ್ಟವಾಗಿ ಆದೇಶ ಮಾಡಿದೆ. ಇವತ್ತು ವಾರ ಪಾಕ್ಷಿಕ ಮಾಸಿಕ ಪತ್ರಿಕೆಯವರು ಏನು ಪಾಪ ಮಾಡಿದ್ದಾರೆ ಸರ್ಕಾರ ಕೇಳೋದು? ಅವರಿಗೂ RNA ಡೆಲ್ಲಿಯಿಂದ ಬರುತ್ತೆ, ಸಂಚಿಕೆಗಳು ಪ್ರಿಂಟ್ ಮಾಡ್ತಾರೆ, ದುಡ್ಡು ಖರ್ಚು ಮಾಡ್ತಾರೆ. ನಾಚಿಕೆ ಆಗ್ಬೇಕು. ನೀವು ಯಾವನೋ ಅಧಿಕಾರಿಗಳು ಕೆಲ್ಸಕ್ಕೆ ಬರೋ ನನ್ನ ಮಗ ಅಧಿಕಾರಿಗಳು ತಂದು ನಿಮ್ಮ ಮುಂದೆ ಇಡ್ತಾರೆ, ಸೈನ್ ಹಾಕಿ ಕೊಡ್ತೀರಂದ್ರೆ ನಾಚಿಕೆ ಆಗ್ಬೇಕು ನಿಮಗೆ. ತಿಳ್ಕೊಬೇಕು ಏನಂತ. ಇವತ್ತು ಸೋಷಿಯಲ್ ಮೀಡಿಯಾ ಭಾರಿ ಫಾಸ್ಟ್ ಆಗಿದೆ. ಸೋಷಿಯಲ್ ಮೀಡಿಯಾದವರಿಗೂ ಮುಂದಿನ ದಿನ ಎಲ್ಲ ರೀತಿಯಿಂದ ಸೌಕರ್ಯ ಅಕ್ರಿಡೇಷನ್ ಕೊಡಲೇಬೇಕು. ಈಗಾಗಲೇ ಇದಕ್ಕೆ ರಾಜ್ಯ ಸರ್ಕಾರ ದೃಢ ಹೆಜ್ಜೆ ಇಟ್ಟಿದೆ. ವೆಬ್ಸೈಟ್ ಅವ್ರಿಗೆ ಈಗಾಗಲೇ ಕೊಡ್ತಾ ಇದ್ದಾರೆ. ಎಲ್ಲ ನಮ್ಮ ವೃತ್ತಿ ಬಾಂಧವರು ಇವತ್ತು ಸೋಷಿಯಲ್ ಮೀಡಿಯಾ ಏನಿದೆ, ಸಾಮಾಜಿಕ ಜಾಲತಾಣ, ಅದಕ್ಕೆ ಆದಂಥ ಲೈಸೆನ್ಸ್ ಇದ್ದಾವೆ. ಲೋಗೋ ಪರವಾನಗಿ ಇರ್ಬೋದು, MIB ಇರ್ಬೋದು, ಮತ್ತು ದಯಮಾಡಿ ಅವನ್ನ ತಗೊಂಡು ಕಾನೂನಾತ್ಮಕವಾಗಿ ನೀವು ಸಾಕ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ನೀವು ಯಾರೇ ಇರಿ, ನಿಮ್ಮ ಜೊತೆ ನಾನಿದ್ದೀನಿ, ನಮ್ಮಲ್ಲಿ ಸದಸ್ಯತ್ವ ಕೊಡ್ತೀನಿ. ನಿಮ್ಗೆ ಯಾರಿಗೆ ತೊಂದರೆ ಆಯ್ತು ಅಂದ್ರೂ ಏನೆಲ್ಲ ಮಾಡಬೇಕು ಮಾಡಿ ತೋರಿಸೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲಂತ.
ನಮಸ್ತೆ ಸರ್. ಇನ್ನೊಂದು, ಪ್ರತಿ ವರ್ಷ ಎಲ್ಲರಿಗೂ ಗೊತ್ತಿದೆ ಇವತ್ತಿನ ನಮ್ಮ ರಾಜ್ಯದ ಪತ್ರಕರ್ತರ ಸ್ಥಿತಿ ಯಾವ ರೀತಿ ಇದೆ ಅಂತ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಯಾಕೆಂತಂದ್ರೆ ನಮ್ಮ ಕರ್ನಾಟಕ ಕಾರ್ಯನಿರತ ಇನ್ನು ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರು ಮತ್ತು ಸಂಸ್ಥಾಪಕರಾಗಿರತಕ್ಕಂಥ ನಮ್ಮ ಬಂಗ್ಲೆ ಮಲ್ಲಿಕಾರ್ಜುನ್ ಸಾಹೇಬರು ಒಂದೇ ಒಂದು ಉದ್ದೇಶವನ್ನು ಇಟ್ಕೊಂಡಿರ್ತಾರೆ. ಯಾಕಂದ್ರೆ ಪತ್ರಕರ್ತರ ಒಂದು ಹಿತಾಸಕ್ತಿಯನ್ನು ಇಟ್ಕೊಂಡು ಈಗಾಗಲೇ ಪ್ರತಿ ವರ್ಷನೂ ಕೂಡ ಈಗ ಚಳಿಗಾಲದ ಅಧಿವೇಶನದಲ್ಲಿ ಕೂಡ ಒಂದು ಪತ್ರಕರ್ತರ ಬೇಡಿಕೆಗಳನ್ನು ಇಡ್ತಾರೆ. ಬಸ್ ಪಾಸ್ ಆಗಿರ್ಬೋದು, ವಿಮೆ ಒಂದು ಆಗಿರ್ಬೋದು. ಸುಮಾರು ಇವತ್ತಿನ ಈ ವರ್ಷದ ಒಂದು ವಿಚಾರವನ್ನು ನೋಡಿದ್ರೆ ಸುಮಾರು 12 ಬೇಡಿಕೆಗಳನ್ನ ಇಟ್ಕೊಂಡಿದ್ದಾರೆ. 12 ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಯಾಕಂದ್ರೆ ಪ್ರತಿ ವರ್ಷ ಸಹ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಕೂಡ ಈಗಾಗಲೇ ಈ ಹಿಂದೆ ಬಜೆಟ್ ಮಂಡನೆಯಲ್ಲಿ ಒಂದು ಅನೌನ್ಸ್ಮೆಂಟನ್ನು ಮಾಡಿದರು, ಪತ್ರಕರ್ತರಿಗೆ ನಾವು ಬಸ್ ಪಾಸನ್ನು ಕೊಟ್ಟಿದ್ದೀವಿ ಅಂತಂದು. ಆದರೆ ಕೆಲವೊಂದು ವಿಚಾರಗಳಲ್ಲಿ ತಾರತಮ್ಯವನ್ನು ಮಾಡಿರ್ತಕ್ಕಂಥ ನಮಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಒಂದು ಕಡೆ ಬೆಣ್ಣೆ, ಒಂದು ಕಡೆ ಸುಣ್ಣ ಮಾಡಿ ಅಂತ. ಯಾಕಂದರೆ ಅಕಾಡೆಷನ್ ಕಾರ್ಡು ಕೆಲವ್ರಿಗೆ ಮಾತ್ರ, ಯಾಕೆಂದರೆ RNA ಪತ್ರಿಕೆ ಹೊಂದಿರತಕ್ಕಂಥವ್ರು ಯಾಕೆ ಕೊಡಬಾರ್ದು, ಬಸ್ ಪಾಸ್ ಯಾಕೆ ಕೊಡಬಾರ್ದು, ಯಾಕೆ ಪತ್ರಕರ್ತರಲ್ವಾ ಅನ್ನೋದು ಹಿತಾದೃಷ್ಟಿ ಇಟ್ಕೊಂಡು ಇವತ್ತು ಬಂಗ್ಲೆ ಮಲ್ಲಿಕಾರ್ಜುನ್ ಸರ್ ಅವರು ಒಂದು ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು.
ಸರ್, ಈಗ ರಾಜ್ಯದಲ್ಲಿ ಎಲ್ಲ ಪತ್ರಿಕಾ ಭವನದಲ್ಲಿ ಕೆಲವೇ ಪತ್ರಕರ್ತರಿಗೆ ಮಾತ್ರ ಸೀಮಿತ ಆಗಿದೆ ಮಾಡಲಿಕ್ಕೆ ಮತ್ತು ಅಲ್ಲಿ ವಿವಿಧ ಮಾಡಿ ಉಳಿದ ಪತ್ರಕರ್ತರಿಗೆ ಏನೈತಿ ತಾರತಮ್ಯ ಮಾಡ್ತಾರೆ. ಇದ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ಖಂಡಿತ ಸರ್, ಆ ಒಂದು ಉದ್ದೇಶಕ್ಕೋಸ್ಕರನೇ ಇವತ್ತು ಬಂಗ್ಲೆ ಮಲ್ಲಿಕಾರ್ಜುನ್ ಸರ್ ಅವರು ಪತ್ರಕರ್ತರು ಎಲ್ಲರೂ ಒಂದೇ, ಇದರಲ್ಲಿ ಯಾವುದೇ ರೀತಿ ತಾರತಮ್ಯ ಮಾಡಕೂಡ್ದು ಅನ್ನೋದು ಉದ್ದೇಶನ ಇಟ್ಕೊಂಡು ಮಾಡಿದ್ದಾರೆ. ಈಗಾಗಲೇ ಜಿಲ್ಲಾಧಿಕಾರಿಗಳು, ಯಾವ ಯಾವ ಜಿಲ್ಲಾದ ಜಿಲ್ಲಾಧಿಕಾರಿಗಳು ಕೂಡ ನಮ್ಮ ಪತ್ರಕರ್ತರ ಧ್ವನಿ ಸಂಘಟನೆ ವತಿಯ ಜಿಲ್ಲಾಧ್ಯಕ್ಷರು ಕೂಡ ಮನವಿಯನ್ನು ಮಾಡಿದ್ದಾರೆ. ಹೋಗಿ ಅಲ್ಲಿ ಎಲ್ಲರಿಗೆ ಕೂಡ ಒಂದೇ ನ್ಯಾಯ ಇರಬೇಕು, ಪತ್ರಿಕಾ ಭವನದಲ್ಲಿ ಯಾವುದೇ ಸಂಘಟನೆ ಇಲ್ಲ, ಕೇವಲ ಪತ್ರಕರ್ತರಿಗೆ ಮಾತ್ರ ಅನ್ನೋದು ಕೂಡ ಈಗಾಗಲೇ ಬಂಗ್ಲೆ ಮಲ್ಲಿಕಾರ್ಜುನ್ ಸರ್ ಅವರನ್ನು ಆಯಾ ನಮ್ಮ ಪತ್ರಕರ್ತರ ಧ್ವನಿ ಸಂಘಟನೆ ಜಿಲ್ಲಾಧ್ಯಕ್ಷರಿಗೂ ಹಾಗೆ ಜಿಲ್ಲಾಧಿಕಾರಿಗಳು ಕೂಡ ಮನವಿಯನ್ನು ಕೂಡ ಮಾಡಿದ್ದಾರೆ.
ಈಗ ಆಲ್ರೆಡಿ ಏನೈತಿ ಇದ್ರ ಬಗ್ಗೆ ಬಹಳ ಈಗ ಸರ್ಕಾರಕ್ಕೆ ನೀವು ಏನು ಬೇಡಿಕೆ ಮಾಡಿದ್ದೀರಿ?
ಸರ್, ಈಗಾಗಲೇ 12 ಬೇಡಿಕೆಗಳು, ಈಗಾಗಲೇ ಹೇಳ್ದಂಗೆ 12 ಬೇಡಿಕೆಗಳನ್ನು ಇಟ್ಟಿದ್ವಿ. ಇವತ್ತು ನಮ್ಮ ಪತ್ರಕರ್ತರಿಗೆ, ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಪತ್ರಕರ್ತರಿಗೆ ಬಸ್ ಪಾಸನ್ನು ವಿತರಿಸಬೇಕು, ವಿಮೆಯನ್ನು ಸಲ್ಲಿಸಬೇಕು, ಆಮೇಲೆ ಒಂದು ಪತ್ರಕರ್ತರ ಒಂದು ಹಿತಾಸಕ್ತಿಗೋಸ್ಕರ ಒಂದು ನಮ್ಮ ಹಾಗೆ ಪತ್ರಕರ್ತರ ಒಂದು ಮಕ್ಕಳಿಗೆ ಶಿಕ್ಷಣ ವ್ಯವಸ್ಥೆಯನ್ನು ಕೊಡುವುದಾಗಿ ಇಂಥ 12 ಬೇಡಿಕೆಗಳನ್ನು ಕೂಡ ಇಟ್ಟಿದ್ದೀವಿ. ಆದರೆ ಒಂದು ನಮಗೆ ಭರವಸೆ ಇದೆ, ಯಾಕೆ ಅಂತಂದರೆ ಸಿದ್ದರಾಮಯ್ಯ ಅವರು ಈಗಾಗಲೇ 80 ವರ್ಷಗಳು ಕೂಡ ಆಗಿದ್ದಾವೆ ಅಂತ ಹೇಳ್ತಾರೆ. ಮುಂದಿನ ವರ್ಷದಲ್ಲಿ ಅವರ ಅವಕಾಶ ಏನು ಅಧಿಕಾರದ ಅವಧಿ ಮುಗಿಯೋವರೆಗೆ ಕೂಡ ಆದಷ್ಟು ಬೇಗನೆ ಈ ಒಂದು ನಮ್ಮ ಪತ್ರಕರ್ತರ ಬೇಡಿಕೆಯನ್ನ ಈಡೇರಿಸ್ತಾರೆ ಅನ್ನೋದು ಕೂಡ ನಮ್ಮ ಪತ್ರಕರ್ತರ ಧ್ವನಿ ಸಂಘಟನೆ ಎಲ್ಲ ಪತ್ರಕರ್ತರು ಕೂಡ ವಿಶ್ವಾಸ ಇದೆ ಸರ್. Thank you.
ನಿಮ್ಮ ನೋವನ್ನು ಆಲಿಸಿದ್ದೇನೆ. ನಿಮ್ಮ ಅಧ್ಯಕ್ಷರು ಎಲ್ಲವನ್ನು ಹೇಳಿದ್ದಾರೆ. ನನಗೆ ಮುಖ್ಯಮಂತ್ರಿಗಳು ಹೋಗಿ ಅವ್ರ ಕಷ್ಟಸುಖ ತಿಳ್ಕೊಂಡು ಪತ್ರ ತೆಗೆದುಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಈ ಪತ್ರವನ್ನು ತೆಗೆದುಕೊಳ್ಳೋದ್ರ ಜೊತೆಗೆ ನಿಮ್ಮ ಡಿಮ್ಯಾಂಡ್ಸ್ ಅನ್ನು ನಾನು ಗಮನಕ್ಕೆ ತಂದಿದ್ದೇನೆ. ನಾನು ನಿಮ್ಮ ಇಲಾಖೆ ಮಂತ್ರಿಗಳು ಕೂಡ ಬರೀತೀನಿ ಮತ್ತು ಮುಖ್ಯಮಂತ್ರಿಗಳಿಗೆ ಖುದ್ದು ನಾನೇ ಭೇಟಿಯಾಗಿ ನಿಮ್ಮ ಕಷ್ಟಸುಖವನ್ನು ಮನವರಿಕೆ ಮಾಡಿ ನಿಮಗೆ ನ್ಯಾಯ ಕೊಡಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ತಮಗೆಲ್ಲ ಒಳ್ಳೆಯದಾಗಲಿ. ನಮಸ್ಕಾರ.
ವರದಿ ಎನ್ ನಜೀನ್, ಪ್ರಜಾಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ. ಇದಾಗಿತ್ತು ಈ ಕ್ಷಣದ PrajaPratidhvaniNEWS. ನಮಸ್ಕಾರ.